ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪಟ್ಟಣ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಸಮುದಾಯ ಸಂಘಟನಾಧಿಕಾರಿ ಕೃಷ್ಣ ನಾಯಕ್ ಅವರು ಜನಪ್ರತಿನಿಧಿಗಳ ಗಮನಕ್ಕೆ ತರದೆ ಕೇಂದ್ರ ಸರ್ಕಾರದ ಅನುದಾನವನ್ನು ಬೇಕಾಬಿಟ್ಟಿ ಬಳಸಿಕೊಂಡಿದ್ದಾರೆ ಎಂದು ಆರೋಪ ಕೇಳಿಬಂದಿದ್ದು, ಈ ವಿಚಾರವಾಗಿ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಗುರುವಾರ ಅಧಿಕಾರಿಗಳು ಹಾಗೂ ಸದಸ್ಯರ ನಡುವೆ ತೀವ್ರ ವಾಗ್ವಾದ ನಡೆಯಿತು. ಕೇಂದ್ರ ಸರ್ಕಾರ ಅಮೃತ ಮಿತ್ರ ಹಾಗೂ ಪಿಎಂ ಸ್ವಾಧೀನ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಿಗಳ ಸಬಲೀಕರಣ, ಉದ್ಯಾನವನದಲ್ಲಿ ಸ್ವಚ್ಛತೆ ಮತ್ತು ಕುಡಿಯುವ ನೀರು ನಿರ್ವಹಣೆ ಕೆಲಸ ನಿರ್ವಹಿಸುವ ಸ್ವಸಹಾಯ ಸಂಘದ ಸದಸ್ಯರಿಗೆ ವಿತರಿಸುವ ಟಿ ಶರ್ಟ್ ಮತ್ತು ಟೋಪಿ, ಸ್ವಚ್ಛತಾ ಸಾಮಗ್ರಿಗಳನ್ನು ಮಾರಾಟಕ್ಕೆ ಬೆಲೆಗಿಂತ ದುಪ್ಪಟ್ಟು ಬೆಲೆಗೆ ಖರೀದಿಸಿರುವುದಾಗಿ ತಿಳಿಸಿ ಲಕ್ಷಾಂತರ ರೂಪಾಯಿ ದುರ್ಬಳಕೆ ಮಾಡಲಾಗಿದೆ. ಇನ್ನು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿ ಸದಸ್ಯರಿಗೆ 10,000ದಂತೆ 10 ಜನರಿಗೆ 1 ಲಕ್ಷ ಗೌರವಧನವನ್ನು ವಿತರಿಸಿಲ್ಲ. ಸದಸ್ಯರ ಗಮನಕ್ಕೆ ತರದೆ ನಿರಂಕುಶವಾಗಿ ಹಣ ಬಳಸಿ ಅವ್ಯವಹಾರ ಮಾಡಿದ್ದಾರೆ ಎಂದು ಸದಸ್ಯರಾದ ರಮೇಶ್ ರೆಡ್ಡಿ, ದೇವರಾಜ್, ಶಕೀಲ್ ಅಹಮದ್, ಮಂಜುನಾಥ್, ಸಿದ್ದಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ವೇಳೆ ಸದಸ್ಯರ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿ ಕೃಷ್ಣ ನಾಯಕ್, ನಾನು ಎಲ್ಲ ಲೆಕ್ಕವನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇನೆ, ನಿಮಗೆ ಸಮಜಾಯಿಷಿ ಕೊಡುವ ಅಗತ್ಯವಿಲ್ಲ ಎಂದು ಕಿಡಿಕಾರಿದ್ರು. ಇದರಿಂದ ಆಕ್ರೋಶಗೊಂಡ ಸದಸ್ಯರು ಅಧಿಕಾರಿಗಳ ವಿರುದ್ಧ ಮುಗಿಬಿದ್ರು. ಮಧ್ಯಪ್ರವೇಶಿಸಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್ ಹಾಗೂ ಮುಖ್ಯಾಧಿಕಾರಿ ಲೋಕನಾಯಕ್, ಜನಪ್ರತಿನಿಧಿಗಳು ಬೇರೆ ಅಲ್ಲ, ಅವರು ಸಹ ಸರ್ಕಾರದ ಪಟ್ಟಣ ಪಂಚಾಯಿತಿಯ ಭಾಗವಾಗಿದ್ದಾರೆ. ನೀವು ಈ ರೀತಿ ಬೇಜವಾಬ್ದಾರಿಯಿಂದ ಉತ್ತರ ನೀಡಬಾರದು ಎಂದರು. ಇನ್ನು ಪಟ್ಟಣ ಪಂಚಾಯಿತಿಯ ಪೌರಕಾರ್ಮಿಕರಿಗೆ ವೇತನ ತಡೆ ಹಿಡಿಯಲಾಗಿದೆ. ಕೆಲಸಗಾರರಿಗೂ ಕುಟುಂಬದ ಜವಾಬ್ದಾರಿವಿರುತ್ತದೆ. ಪಟ್ಟಣ ಸ್ವಚ್ಛಗೊಳಿಸುವವರಿಗೆ ಅನ್ಯಾಯ ಮಾಡಬೇಡಿ ಎಂದು ಸದಸ್ಯರಾದ ದೇವರಾಜ್, ರೇವಣ್ಣ, ರಮೇಶ್ ರೆಡ್ಡಿ, ನಿರ್ಮಲಾ ಕುಮಾರಿ ಒತ್ತಾಯಿಸಿದರು. ಈ ಸಭೆಯಲ್ಲಿ ಉಪಾಧ್ಯಕ್ಷೆ ಲೋಕಮ್ಮ, ಸದಸ್ಯರಾದ ಓಬ್ಳೇಶ್, ನಸ್ರತ್ ಉನ್ನೀಸಾ, ಲಲಿತಾ ಶಿವಣ್ಣ, ಪಾಪಲಿಂಗಪ್ಪ, ಮೊಹಮ್ಮದ್ ಅಲಿ, ನಾಮನಿರ್ದೇಶಿತ ಸದಸ್ಯರಾದ ಕುರಿಜಯಣ್ಣ, ಶಾಂತಕುಮಾರ್ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಅಲ್ಲ, ಸರಿ ಹೇಳ್ರಿ ಅವ್ರಿಗೆ. ಸರಿ ಹೇಳ್ರಿ ಅದನ್ನ ಮತ್ತೆ. ಏ, ಬಾಡಿಗೆ ಇಟ್ಟು ಅದನ್ನು ಒಟ್ಟು ಅವ್ರಿಬ್ರು.
ಒಪ್ಪಂದ ಸರ್ಕಾರ ಅದು ಸರ್ಕಾರ ಒಪ್ಪಂದ.
ಅಲ್ಲ, ಸರ್ಕಾರ ಕೊಡ್ತಾರ ಉತ್ತರ ಸರ್ಕಾರ ಏನ್ ಕೊಡ್ತೀನಿ ನೀನು ಉತ್ತರನ? ನಾವು ಬಾಡಿಗೆ ಸರ್ಕಾರದ್ದು ಸರ್ಕಾರ, ನಾವೇ ಸರ್ಕಾರ. ಸರ್ಕಾರ ಕೊಡೋ ಉತ್ತರದಲ್ಲಿ ನಾವೇ ಸರ್ಕಾರ. ಸರ್ಕಾರಕ್ಕೆ ಏನ್ ಕೊಡ್ತಾ ಉತ್ತರನಲ್ಲಿ?
ಅಲ್ಲ, ನಾವೇ
ಇಲ್ಲ, ಎಷ್ಟು ಮಟ್ಟಿಗೆ ಅಂತ ನೋಡಿ ಸರ್ಕಾರ ಉತ್ತರ ಕೊಡೋದಂತೆ. ನಾವೇ ಸರ್ಕಾರ ಯಾಕೆ ಕುಂದಿರ್ತೀವಲ್ಲಿ?
ನಾವು ಜನಪ್ರತಿನಿಧಿ ಸರ್ಕಾರ
ಇಲ್ಲ, ನಾವು ಇತ್ಯರ್ಥ ಮಾಡ್ದಲ್ಲೇ ನಾವು ಇದಾಗಲ್ಲ. ಅದು ಬೇಡ, ಹೋಗಲ್ಲ ಅದು.
ಹೋಗಲ್ಲ.
ಆಗ್ಲಿ, ಅದನ್ನ ಏಕತ್ರ ಆಗ್ಲಿ ಇದು.
ಉತ್ತರ ಕೊಡಲ್ಲ, ಅದಕ್ಕೆ ಕೊಡ್ತಾರ
ಉತ್ತರ ಕೊಡಲ್ಲ ಅದನ್ನ.
ಹೊರಗೆ
ಸದಾಶಿವ ಬೇಕಾ ಬೇಕಾ ನೀನು.
ಏ ಹೊರ ಬೀರ್ ಹಾಕ್ಸು.
ಏ, ಬಾಗಿಲು ಹಾಕದನ್ನ ತೆಗೀರದನ್ನ. ಏ, ಬರ್ರಿ ಹೊರ ತೆಗೀರದನ್ನ.
ಎಲ್ಲ ಗೋಲ್ಮಾಲ್ ಮಾಡಿಟ್ಕೊಂಡು ಕುತ್ಕೊಂಡು ಇಲ್ಲಿ ಆಡಳಿತ ಸರ್ಕಾರಕ್ಕೆ ಒಪ್ಪಿಸಿಲ್ಲ ಅವ್ನು, ಸರ್ಕಾರಕ್ಕೆ.
ಹಾ, ಏನ್ ಸರ್ಕಾರದಲ್ಲಿ ಇಲ್ಲ ಬರ್ಕೋಯ್ತೀನಿ
ಇಲ್ಲಿಂದ ನಾವು ಫೈನಲ್ ಮಾಡಿದ್ಮೇಲೆ ಸರ್ಕಾರ ಕೊಡ್ಬೇಕು ನೀವು.
ನಾ ಫೈನಲ್ ಇಲ್ಲದೆ ನಮಗೆ ರೆಗ್ಯುಲೇಷನ್ ಒತ್ತಾಕ್ಬೇಕು ಅದನ್ನ.
ಹೊರ ಬೀರ್ ಹಾಕಿ ನೋಡಲ್ಲ, ಅದು ಇತ್ಯರ್ಥ ಆಗಲ್ಲ
ಮತ್ತೆ ಕ್ಲಿಯರ್ ಮಾಡಿ ಅದನ್ನ. ಅವ್ರು ಕ್ಲಿಯರ್ ಮಾಡಿ ನಮಗೆ.
ಅಲ್ಲ.
ಅಧ್ಯಕ್ಷರೇ, ಮತ್ತೆ ಅವ್ರು ಕ್ಲಿಯರ್ ಮಾಡ್ರಿ ನಮಗೆ.
ಒಂದ್ ನಿಮಿಷ ತಡೆಯಪ್ಪ.
ಹಾ, ಅಷ್ಟೇ.
ಅಲ್ಲ ಸರ್, ಒಬ್ಬ ಸದಸ್ಯರಿಗೆ ಇಂಥ ಮಾತಾಡ್ಬಾರ್ದು.
ನಾನು ಏನು ಹೇಳಿದ್ದೀನಿ ಸರ್? ನಾನು ಹೇಳಿದಲ್ಲ ಸಮಸ್ಯೆ ಬರಲ್ಲ ಸರ್.
ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಅಧ್ಯಕ್ಷ ಮಾತಾಡ್ತಾಡಿ, ಅಧ್ಯಕ್ಷ ಮಾತಾಡ್ತಾಡಿ.
ಅಲ್ಲ ಸರ್, ಮತ್ ಮೀಟಿಂಗ್ ಯಾಕೆ ಕರ್ತೀವಿ? ಯಾರ ಮೇಲೆ ತಗೋಣ ನಾವು?
ನಾವಲ್ಲ ಸರ್, ನಾವು ಹೇಳ್ತಾ ಇದೀವಿ ಅಲ್ಲ ಸರ್,
ಸರ್ಕಾರ ಕೇಳಿದ್ರೆ ನಾವ್ಯಾಕೆ ಇರ್ಬೇಕಿಲ್ಲ?
ಸರ್,
ಮತ್ತೆ
ಏನ್ ಸರ್
ಹೇಳಿ.
ತಡಿ, ತಡಿ, ಒಂದ್ ನಿಮಿಷ.
ಅಂತ ಹೇಳೋದು ನಾವೇನು
ಅಲ್ಲ, ಹೇಳಿಲ್ಲ. ನಾವು ಸರ್ಕಾರಕ್ಕೆ ಮಾಹಿತಿ ಕೊಡ್ತೀವಿ ಸರ್, ಸರ್ಕಾರಕ್ಕೆ ಮಾಹಿತಿ ಕೊಡ್ತೀವಿ.
ಸರ್ಕಾರ ಪತ್ರ ಕೊಡ್ತೀಯ ನೀನು.
ನಾವ್ಯಾಕೆ ಇರ್ಬೇಕಿಲ್ಲ?
ನಾವ್ ಯಾಕಿರ್ಬೇಕು?
ಇಲ್ಲಿ ಸ್ಥಳೀಯ ಸಂಸ್ಥೆ ಆಡಳಿತ ಯಾಕಿರ್ಬೇಕು?
ಹಾ,
ಮಾಹಿತಿ.
ಆಡಳಿತ ಯಾಕಿರ್ಬೇಕು? ಸ್ಥಳೀಯ ಸಂಸ್ಥೆ ಆಡಳಿತ ಯಾಕಿರ್ಬೇಕು ಮತ್ತೆ?
ಮೀಟಿಂಗ್ ಯಾಕೆ ಕರೆದಿರೋದು?
ಅಂದ್ರೆ ಸರ್ಕಾರ ಕೇಳಿದ್ರೆ ಮೋಸ ಮಾಡ್ಬಿಟ್ಟು ಸರ್ಕಾರಕ್ಕೆ ನಾವು ಮೋಸ ಮಾಡ್ತಾ
ಮಾಹಿತಿ ತಗೊಳ್ಳೋದು.
ನೀವು ತಿಳ್ತಿಲ್ದನ ಮಾಡ್ತೀಯ ಅಂತ ನಾನು
ಇದೀವಾ?
ನೀವೇನ್
ತಿಳ್ತಿಲ್ದನ ಮಾಡ್ತೀಯ ನೀನು. ಆ ಸರ್ಕಾರ ಕೊಡೋದು ನೀನು ಇಲ್ಲಿ ಯಾಕೆ ಬರಕ್ ಹೋಯ್ತೀನಿ ನೀನು?
ಬಂದಿದ್ರೆ ನೀವು ಮಾಡ್ಕೊಂಡಿದ್ದೀರಿ.
ಏ, ತಡಿ, ತಡಿ.
ನೀವು ಇಲ್ಲೇ ಬಂದಾಗ ನೀವು ಮಾಡ್ಕೊಂಡಿದ್ದೀರ ಇದನ್ನ.
ಅಂದ್ರೆ ಸರ್ಕಾರ ಇಲ್ಲದೆ ಇಲ್ಲ ಮೋಸ ಮಾಡ್ಬೋದು.
ಯಾವುದೇ ಮೋಸ ಮಾಡಕ್ ಅಂತ
ಸರ್.
ನೋಡ್ರಿ,
ಇಲ್ಲಿ ನೋಡ್ರಿ, ಸರ್ಕಾರ ಆಡಳಿತ ನಮ್ಮವ.
ಯಾಕೆ ಸರ್ಕಾರ ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಯಾಕೆ ಮಾಡ್ತಾರೆ ಹೇಳಿ?
ಹಾ, ಯಾಕೆ ಮಾಡ್ತಾರೆ ಅದನ್ನ ನೋಡ್ರಿ.
ಸರ್ಕಾರಗಳಿಗೆ ಅಲ್ಲಿ ನಿಭಾಯಿಸಕ್ ಆಗಲ್ಲ ಅಂತ.
ಅವ್ರದ್ದು ಏನ್ ಕ್ಲಿಯರ್ ಮಾಡ್ಕೊಂಡ್ಮೇಲೆ ನಾವು ಇದು ಮಾಡೋದು. ಮೀಟಿಂಗ್ ಕುತ್ಕೊಳ್ಳಿ, ಯಾರು ಕುತ್ಕೋಬೇಡ್ರಿ.
ಮೂಲ ಫೋನ್ ಮಾಡ್ರಿ.
ಮೂಲ ಫಸ್ಟ್ ಏನ್ ಹೇಳ್ತಾನೆ ನೀವು?
ಅವ್ರ ಮೂಲ ಫೋನ್ ಮಾಡ್ಕೊಂಡ್ಮೇಲೆ ಮುಂದೆ ಕೊಡ್ತಾರೆ.
ಅಲ್ಲ, SR ಒಳಗೆ ಐತೆ ನೋಡಿದ್ ನಾನು.
ನಾವ್ ಹೇಳ್ತೀರ ಸರ್, ಒಂದ್ ನಿಮಿಷ.
ಆ DC ಆಫೀಸಲ್ಲಿ ಐತೆ, ಅಲ್ಲಿ ಐತೆ ನೋಡಿದ್ ನಾನು.
ಏ ಏ, ತಡೆಯಪ್ಪ, ಹೇಳಮ್ಮ.
ಏನೈತೆ ಅಂತಂದು ಗೊತ್ತೈತೆ ನನಗೆ.
ಸರ್, ಸಭೆಗೆ ಒಂದ್ ನಿಮಿಷ ತಡೆಯಪ್ಪ.
ಕ್ಲಿಯರ್ ಮಾಡ್ರಿ, ಮಾತಾಡಿ.
ಸಭೆಗೆ ಅವಮಾನ ಮಾಡಿದ್ರ ತಪ್ಪತ್ತಂತ ಕೇಳ್ಕೊಳ್ಳಿ.
ಅಲ್ಲ ಅಲ್ಲ ಅಲ್ಲ, ನಮಗೆ ಬೇಡ, ನಮಗೆ ಬೇಡ.
ಅವೆಲ್ಲ ಬೇಡಲ್ಲ, ನಾವು ಅವೆಲ್ಲ.
ತಪ್ಪಾತಂದ್ರೆ ಬೇಡ ನಮಗೆ. ಇಲ್ಲ, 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 ಅದಲ್ಲ.
ದಯವಿಟ್ಟು ನೀವು
ಮತ್ತೆ ಅದನ್ನ ಈಗ ರೆಗ್ಯುಲೇಷನ್ ಮಾಡೋದನ್ನ ಒತ್ತಕಣ ಅವ್ರಿಬ್ಬರಿಗೂ ಸೇರಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ,
ರೆಗ್ಯುಲೇಷನ್ ಮಾಡಿ, ರೆಗ್ಯುಲೇಷನ್ ಮಾಡಿ. ಬೇಡ ಬೇಡ, ನಮ್ಗೆ ಹೇಳ್ತೀವಿ.
ಮಾಡ್ರಿ.
ನಾವ್ ಹೇಳಿದೀವಲ್ಲ, ನೀವು ಮಾಡ
ಬ್ಯಾಡ್ರಿ, ಅವ್ರು ಗೊತ್ತಕಂಡ್ರೆ ಅವನ್ನ ಬೇಡ ಬೇಡ.
ಈಗ ನಮ್ ಕೈಗೆ ಐತಿ ಇರೋದು, ಮಾಡೋಣ ಬರೋಣ ಸರ್.
ಒಬ್ಬ ಸದಸ್ಯರಿಗೆ ಹೇಳ್ತೇನೋ ನಾನು ಅಧ್ಯಕ್ಷ ಅಲ್ಲ ರೀ.
ದಯವಿಟ್ಟು ಎಲ್ಲರೂ ಬಾಡಿಗೆ ಹೇಳ್ದಂಗೆ ನೀವು ಬೇರೆ ಕಡೆ ನೋಡ್ಕೊಳ್ರಿ.
ಅಂದ್ರೆ.
ನಾವು ರೆಗ್ಯುಲೇಷನ್ ಮಾಡಿ ನೀವು ತೆಗಿತಾ ಇದೀವಿ, ಬರ್ಬೇಡ್ರಿ.
ಬರ್ಬೇಡ್ರಿ, ಬರ್ಬೇಡ್ರಿ, ಅವ್ರಿಬ್ಬರಿಗೂ ಮಾಡ್ರಿ ಅದನ್ನ.
ಕುಂದ್ರ, ಬರ್ಬೇಡ್ರಿ ನೀವು. ಯಾಕಂದ್ರೆ ಎಲ್ಲರಿಗೂ ಅವಮಾನ ಮಾಡಿದ್ದಾರೆ. ದಯವಿಟ್ಟು ಬರಕ್ ಹೋಗ್ಬೇಡ್ರಿ ಆಫೀಸಿಗೆ.
ಹಾ.